ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಜೂನ್ ನಾಲ್ಕರಂದು ಲೋಕಸಭಾ ಚುನಾವಣೆ ಮತ ಎಣಿಕೆ ಹಿನ್ನೆಲೆ ಫುಲ್ ಆಕ್ಟಿವ್ ಆದ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ಮೈತ್ರಿ ಪಕ್ಷದ ಅಭ್ಯರ್ಥಿ ವಿವೇಕಾನಂದ ಗೆದ್ದೇ ಗೆಲ್ತಾರೆ, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ. ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಸ್ಥಗಿತಗೊಳಿಸಿರುವ ಕ್ರಮ ಸ್ವಾಗತಾರ್ಹ, ಮಾಜಿ ಸಚಿವ ಎ ಮಂಜು ಹೇಳಿಕೆ. ಮತ್ತು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿ ಡಿಟಿ ಪ್ರಸನ್ನಕುಮಾರ್ ಆಯ್ಕೆ. ವಾರ್ತೆಗಳ ವಿವರ. ಜೂನ್ ನಾಲ್ಕರಂದು ಲೋಕಸಭಾ ಚುನಾವಣೆ ಮತ ಎಣಿಕೆ ಹಿನ್ನೆಲೆಯಲ್ಲಿ ಫುಲ್ ಆಕ್ಟಿವ್ ಆದ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ಬೆಳಗ್ಗೆಯಿಂದ ಟೆಂಪಲ್ ರನ್ನಲ್ಲಿ ಬ್ಯುಸಿಯಾಗಿರುವ ಎಚ್ ಡಿ ರೇವಣ್ಣ ಹರದನಹಳ್ಳಿಯ ದೇವೇಶ್ವರ, ಹೊಳೆನರಸೀಪುರದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ನಂತರದಲ್ಲಿ ಮಾವಿನಕೆರೆಯ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸುವುದರ ಜೊತೆಯಲ್ಲಿ ಮುಚ್ಚಿದ ಲಕೋಟೆಯಲ್ಲಿದ್ದ ಏಜೆಂಟ್ ಗುರುತಿನ ಚೀಟಿಗಳಿಗೆ ಅರ್ಚಕರಿಂದ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣಗೆ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಸಾಥ್ ನೀಡಿದರು. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೆಯುತ್ತಿದೆ. ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿ ಪರ ಪ್ರಚಾರ ನಮ್ಮ ಶಾಸಕರು ಪ್ರಚಾರ ಮಾಡಿದ್ದಾರೆ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿದರು. ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಯಾರಾದರೂ ಒತ್ತು ಕೊಟ್ಟ ಮುಖ್ಯಮಂತ್ರಿ ಇದ್ರೆ ಅದು ಕುಮಾರಸ್ವಾಮಿ ಮಾತ್ರ. ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಒಂದು ಸಾವಿರದ ಆರುನೂರು ಪ್ರೌಢಶಾಲೆ, ಆರುನೂರು ಪಿಯು ಕಾಲೇಜು, ಇನ್ನೂರ ಐವತ್ತು ಪ್ರಥಮ ದರ್ಜೆ ಕಾಲೇಜು ಕೊಟ್ಟಿದ್ದಾರೆ ಹಾಗೂ ಏಳೆಂಟು ಸಾವಿರ ಕೋಟಿ ಶಾಲಾ ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ ಹಣ ಬಿಡುಗಡೆ ಮಾಡಿದ್ದಾರೆ. ನಾಲ್ಕು ಸಾವಿರದ ಎಂಟುನೂರು ಶಿಕ್ಷಕರು, ಒಂದು ಸಾವಿರದ ಆರುನೂರು ಪಿಯುಸಿ ಉಪನ್ಯಾಸಕರನ್ನ ಕುಮಾರಸ್ವಾಮಿ, ಯಡಿಯೂರಪ್ಪ ಇದ್ದಾಗ ನೇಮಕ ಮಾಡಿದ್ದಾರೆ. ಈಗ ಜೆಡಿಎಸ್ ಬಿಜೆಪಿ ಸೇರಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಮಾಡುತ್ತಿದ್ದೇವೆ. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ದೇವೆ. ನಮ್ಮ ಪಕ್ಷದ ಅಭ್ಯರ್ಥಿ ವಿವೇಕಾನಂದ ಗೆದ್ದೇ ಗೆಲ್ತಾರೆ ಎಂದು ಹೇಳಿದರು.
ಚುನಾವಣೆ ನಡೀತಾ ಇದೆ. ಈಗಾಗಲೇ ಎಂಟು ವಿಧಾನಸಭಾ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಚುನಾವಣೆ ಪ್ರಚಾರ ಮಾಡಿದ್ದೀವಿ. ನಾನೇ ಖುದ್ದಾಗಿ ಬೇಲೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಆಲೂರು, ಸಕಲೇಶ್ಪುರ, ಅರಕಲಗೂಡಿನ ಶಾಸಕರು ಎಲ್ಲ ಸೇರಿ ನಾವು ಮಾಡಿದ್ದೀವಿ. hassan ಸ್ವರೂಪು ಎಲ್ಲ ಸೇರಿ, ಬಾಲಣ್ಣ ಎಲ್ಲ ಸೇರಿ ಮಾಡಿದ್ದಾರೆ. ನಾವು ಯಾವ ಉದ್ದೇಶಕ್ಕೆ ಈಗ ಪ್ರೌಢ ಇದು ಪ್ರೌಢಶಾಲೆ ಶಿಕ್ಷಕರು, ಪಿ ಯು ಕಾಲೇಜು, ಕಾಲೇಜ್ ಶಿಕ್ಷಕ. ಇವತ್ತು ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ, ಐವತ್ತು ವರ್ಷದಲ್ಲಿ ಏನಾದ್ರು ಶಿಕ್ಷಣಕ್ಕೆ ಒತ್ತು ಕೊಟ್ಟಂಥ ಮುಖ್ಯಮಂತ್ರಿ ಯಾರು ಇದ್ದರೆ ಅದು ಕುಮಾರಸ್ವಾಮಿ ಅಂತ. ಅವತ್ತು ಸಾವಿರದ ಆರುನೂರು ಪ್ರೌಢಶಾಲೆ, ಸುಮಾರು ಆರುನೂರು ಪಿ ಯು ಕಾಲೇಜು, ಸುಮಾರು ಇನ್ನೂರೈವತ್ತು ಪ್ರಥಮ ದರ್ಜೆ ಕಾಲೇಜು ಮತ್ತು ಸುಮಾರು ಏಳೆಂಟು ಸಾವಿರ ಕೋಟಿ ಬಿಲ್ಡಿಂಗ್ಗಳಿಗೂ ಕೊಟ್ಟಿದ್ದಾರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ. ಮತ್ತು ಒಂದೇ ಸಾರಿ ಕಾಲೇಜ್ಗಳಿಗೆ ನಾಲ್ಕು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕಾತಿ, ಪಿ ಯು ಕಾಲೇಜ್ ಸಾವಿರದ ಆರುನೂರು ಶಿಕ್ಷಕರ ನೇಮಕಾತಿ ಇವೆಲ್ಲ ಮಾಡಿರೋದು ಕುಮಾರಣ್ಣ ಕಾಲದಲ್ಲೇ ಮಾಡಿ ನಮ್ಮ ಯಡಿಯೂರಪ್ಪನವರು ಕುಮಾರಣ್ಣರು ಇದ್ದಾಗ. ಈಗ ಎರಡು ರಾಷ್ಟ್ರೀಯ ರಾಷ್ಟ್ರ ಬಿ ಜೆ ಪಿ ಮತ್ತು ಎರಡೂ ಸೇರಿ ಜೆ ಡಿ ಎಸ್ ಎರಡೂ ಸೇರಿ ರಾಜ್ಯದಲ್ಲಿ ಏನು ಶಿಕ್ಷಕರ ಕ್ಷೇತ್ರ ಇದೆ ದಕ್ಷಿಣದ್ದು, ಅದಕ್ಕೆ ಒಟ್ಟ ಮಾಡ್ತಾಯಿದ್ದೀವಿ. ಎಲ್ಲ ಒಟ್ಟ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿ.
ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಸ್ಥಗಿತಗೊಳಿಸಿರುವ ಕ್ರಮ ಸ್ವಾಗತಾರ್ಹ ಎಂದು ಮಾಜಿ ಸಚಿವ ಹಾಗೂ ಶಾಸಕ ಎ ಮಂಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ಮಾತ್ರವಲ್ಲದೆ ಅರಸೀಕೆರೆ, ಚನ್ನರಾಯಪಟ್ಟಣ ಸೇರಿದಂತೆ ಜಿಲ್ಲೆಯ ಇತರೆ ತಾಲೂಕುಗಳಲ್ಲೂ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಈ ಕ್ರಮ ಕೈಗೊಳ್ಳಲಾಗಿದೆ. ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸಲು ಅನುಮತಿ ನೀಡಲು ಕಂದಾಯ ಇಲಾಖೆಗೆ ಅಧಿಕಾರವಿಲ್ಲ. ಗಣಿಗಾರಿಕೆ ಅನಿವಾರ್ಯವಾದವಲ್ಲಿ ಅದನ್ನು ಸಚಿವ ಸಂಪುಟದಲ್ಲಿ ಅನುಮೋದನೆ ಪಡೆದು ಸುಪ್ರೀಂ ಕೋರ್ಟ್ನಲ್ಲಿ ಒಪ್ಪಿಗೆ ಪಡೆಯಬೇಕು. ಅರಣ್ಯ ಇಲಾಖೆ ಕೈಗೊಂಡಿರುವ ಕ್ರಮ ಸ್ವಾಗತಾರ್ಹವಾಗಿದೆ. ಅರಣ್ಯ ಇಲಾಖೆ ತನಗೆ ಸೇರಿದ ಅರಣ್ಯ ಭೂಮಿಯನ್ನು ವಶಕ್ಕೆ ಪಡೆಯಬೇಕೆಂದರು.
ನಿಮ್ಮ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದನ್ನ ಓದಿದೆ ನಾನು, ಭಾರಿ ಸಂತೋಷ ಆಯಿತು. ಪತ್ರಕರ್ತರು ನಿಜವಾಗಿ ವಿಚಾರಗಳನ್ನ ಜನಸಾಮಾನ್ಯಗೆ ತಲುಪೋ ರೀತಿಯಲ್ಲಿ ನೀವು ಬರೆದಿದ್ದೀರಿ, ಧನ್ಯವಾದಗಳು. ಮೊದಲು ಇದು ಏನಾಗ್ತದೆ ಅಂದ್ರೆ, ಇಡೀ ಸುಪ್ರೀಂ ಕೋರ್ಟಲ್ಲಿ ಇದು ಡಿ ಸಿ ಮುಂದೆ ಹೋಗಿ, ಡಿ ಸಿ ಆದ್ಮೇಲೆ ಹೈಕೋರ್ಟ್ಗೆ ಹೋಗಿ, ಹೈಕೋರ್ಟಲ್ಲಿ ವಜಾ ಆಗಿ, ಸುಪ್ರೀಂ ಕೋರ್ಟ್ ಹೋಗಿ, ಎಲ್ಲ ವಜಾ ಆಗಿ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡಿದೆ, ಡೀಮ್ ಫಾರೆಸ್ಟ್ ಅಲ್ಲಿ ಯಾವುದೇ ಕಾರಣದಿಂದ ಗಣಿಗಾರಿಕೆಯನ್ನು ಮಾಡಬಾರ್ದು ಅಂತ ಒಂದು ಇಡೀ ತೀರ್ಮಾನ ಆಗಿರೋದ್ರಿಂದ ಈ ರಾಜ್ಯದಲ್ಲಿ ನಮ್ಮಲ್ಲಿ ನಮ್ಮ ತಾಲೂಕು ಚನ್ನರಾಯಪಟ್ಟಣ, ಅರಸೀಕೆರೆ ಎಲ್ಲ ಕಡೆಯೂ ಇದನ್ನ ಸ್ಥಗಿತಗೊಳಿಸಿದ್ದಾರೆ. ಕಾರಣ ಏನು ಅಂದ್ರೆ, ಡೀಮ್ ಫಾರೆಸ್ಟ್ ಅಲ್ಲಿ ಇದ್ದಿನ ಹಿಂದೆ ಇದ್ದಂತ ಒಬ್ಬ ರೆವಿನ್ಯೂ ಎ ಸಿ ಆ ಕಾಲದಲ್ಲಿ ಸರ್ವೆ ನಂಬರ್ ಒಂದಿದ್ದನ್ನ ಬೈಫರ್ಕೇಟ್ ಮಾಡಿ ಸರ್ವೆ ನಂಬರ್ ನಲವತ್ತಾರು ಅಂತ ಮಾಡಿ ಆ ತೊಂಬತ್ತೆರಡು ಎಕರೆ ನನಗೆ I don't correct figure ಇರ್ಬೋದು, ಅಷ್ಟನ್ನ ಬೈಫರ್ಕೇಟ್ ಮಾಡಿ ಅವರ ಹೆಸರಿಗೆ ಕೂರ್ಸ್ಕೊಟ್ಬಿಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಲ್ಯಾಂಡ್ ಅನ್ನ ಗ್ರಾಂಟ್ ಮಾಡೋ ಅಧಿಕಾರ ಎ ಸಿಗಾಗ್ಲಿ ಡಿ ಸಿಗಾಗ್ಲಿ ಇಲ್ಲ. ಮಾಮೂಲಿ ಲ್ಯಾಂಡ್ ಅನ್ನ ಯಾರಿಗಾರು ಗ್ರಾಂಟ್ ಮಾಡಬೇಕು ಅನ್ನೋದು ಅಧಿಕಾರ ಇದ್ರೆ ಅದು ಕ್ಯಾಬಿನೆಟ್ ಇರ್ತದೆ. ಈ ಲ್ಯಾಂಡ್ ಸರ್ವೆ ನಂಬರ್ ಒಂದು ಡೀಮ್ ಫಾರೆಸ್ಟ್ ಆಗಿರೋದ್ರಿಂದ ಈ ಲ್ಯಾಂಡ್ ನಲ್ಲಿ ಕಲ್ಲು ಗಣಿಗಾರಿಕೆ ಮಾಡಬೇಕು ಅಂತ ಏನಾದ್ರು ಇದ್ರೆ ಇಲ್ಲಿ ಕಲ್ಲು ಗಣಿಗಾರಿಕೆಗೆ ಭಾರಿ ಉಪಯುಕ್ತವಾಗಿದೆ, ಅದನ್ನ ಮಾಡಬೇಕು ಅಂತ ಹೇಳಿ ಇಲ್ಲಿಂದ ಡಿ ಸಿ ಹೋಗಿ ಡಿ ಸಿ ಅವ್ರು ರೆಕಮೆಂಡ್ ಮಾಡಿ ಸರ್ಕಾರಕ್ಕೆ ಹೋಗಿ ಸರ್ಕಾರ ಕ್ಯಾಬಿನೆಟ್ ಕಿಟ್ಟು ಕ್ಯಾಬಿನೆಟ್ ಇಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಡಿಲೀಟ್ ಆದ್ರೆ ಮಾತ್ರ ಅದಕ್ಕೆ ಮಾನ್ಯತೆ ಸಿಗೋಕ್ಕೆ ಸಾಧ್ಯ. ಸೊ ಅದರಿಂದ ಈಗ ಆ ಮಾನ್ಯತೆ ಅಲ್ಲೆಲ್ಲೂ ಸಿಗ್ತಾನೆ ಇರೋದ್ರಿಂದ ಈ ಭಾಗದಲ್ಲಿ ಈಗ ಗುರುತು ಮಾಡಿರ್ತಕ್ಕಂಥದ್ದು ಡೀಮ್ ಫಾರೆಸ್ಟ್ ಆಗಿರ್ತಕ್ಕಂಥದ್ದಕ್ಕೆ ನಾನು ಸ್ವಾಗತ ಮಾಡಿದ್ದೀನಿ. ಈಗಲಾದರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕಣ್ ತೆರೆದು ಅವ್ರ ಜಾಗವನ್ನ ಅವರು ಟ್ರೆಂಚ್ ಹೊಡೆದಿದ್ದಾರೆ. ಅದನ್ನ ನಿಮ್ಮ ಪತ್ರಿಕೆ ಮುಖಾಂತರ ನೋಡ್ತೀನಿ. ಅಧಿಕಾರಿಗಳಿಗೆ.
ಈಗ ಜಾಹೀರಾತು.
ತೆರೆದೆ ನೀನು ಚಿನ್ನದ ಗರಿಯ, ಬರೆದೆ ನೀನು ನಿನ್ನದ ಕತೆಯ. ಈ ನೋಟ ಈಗತ್ತು ಮುದ್ದಾದ ಗಮ್ಮತ್ತು, ಹೊಂಬೆಳಕಿನಲ್ಲಿ ಹೂಮಳೆಯು. ಈ ನೋಟ ಈಗತ್ತು ಮುದ್ದಾದ ಗಮ್ಮತ್ತು, ಹೊಂಬೆಳಕಿನಲ್ಲಿ ಹೂಮಳೆಯು. ಕಹಾನಿ ಕಹಾನಿ ಆ ತೆರೆದೆ ನೀನು ಚಿನ್ನದ ಗರಿಯ, ಹೊಂಬೆಳಕಿನಲ್ಲಿ ಹೂಮಳೆಯು. ಬರೆದೆ ನೀನು ನಿನ್ನದ ಕತೆಯ, ಹೊಂಬೆಳಕಿನಲ್ಲಿ ಹೂಮಳೆಯು.
Celebrating the brides of now. Kahani, Bridal Stories by Bhima.
ಸುಸ್ವಾಗತ ಮೈಲ್ಸ್ಟೋನ್ ಅಕಾಡೆಮಿ ಹಾಗೂ ಶ್ರೀ ಅರಬಿಂದೋ ಮಹೇಶ್ ಪದವಿ ಪೂರ್ವ ಕಾಲೇಜ್ ಹಾಸನ. ಎಲ್ಲಿ ಕಲಿಕೆಗೆ ಆಯ್ಕೆ ಮಾಡಿಕೊಳ್ಳುತ್ತೇವೋ ಅಲ್ಲಿ ಕನಸು ನನಸಾಗುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಹೊಂದಿರುವ ವಿಭಿನ್ನ ಸಾಮರ್ಥ್ಯವನ್ನು ಹೊರತೆಗೆಯುವಲ್ಲಿ ನಮ್ಮ ಸಂಸ್ಥೆ ಹಗಲಿರುಳು ಕಾರ್ಯನಿರ್ವಹಿಸುತ್ತದೆ. ನಮ್ಮ ಕಾಲೇಜಿನಲ್ಲಿ ಪಿಯುಸಿ, ಸೈನ್ಸ್, ಕಾಮರ್ಸ್ ವಿಭಾಗಗಳಿದ್ದು, ಜೊತೆಗೆ ವೃತ್ತಿಪರ ಕೋರ್ಸುಗಳಾದಂತಹ ಜೆಡಬ್ಲ್ಇ, ನೀಟ್ ಮತ್ತು ಕೆಸಿಇಟಿ ಪ್ರಾರಂಭಿಕ ಹಂತದಲ್ಲಿ ಅಂದರೆ ಪ್ರಥಮ ಪಿಯುಸಿ ಇಂದಲೇ ತರಬೇತಿ ನಡೆಸುವುದರಿಂದ ನಮ್ಮ ಕಾಲೇಜಿಗೆ ದಾಖಲಾಗುವ ವಿದ್ಯಾರ್ಥಿಗಳು ಹೊರಗೆ ಯಾವುದೇ ಹೆಚ್ಚಿನ ತರಬೇತಿ ತೆಗೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಪ್ರತಿಯೊಂದು ವಿಷಯಕ್ಕೂ ಸಂಬಂಧಿಸಿದಂತೆ ಹದಿನೈದು ವರ್ಷಗಳಿಗಿಂತ ಹೆಚ್ಚು ಅನುಭವ ಮತ್ತು ನುರಿತ ಉಪನ್ಯಾಸಕರ ತಂಡ ನಮ್ಮ ಕಾಲೇಜಿನದ್ದಾಗಿದ್ದು, ಪ್ರತಿಯೊಬ್ಬ ಉಪನ್ಯಾಸಕರು ವಿದ್ಯಾರ್ಥಿಗಳನ್ನು ವೈಯಕ್ತಿಕ ಕ್ರಮವಾಗಿ ಸಲಹೆ ಸೂಚನೆ ನೀಡುತ್ತಾ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ಆಯೋಜಿಸುವುದರ ಮೂಲಕ ಪ್ರೀತಿ ಮತ್ತು ಕಾಳಜಿಯೊಂದಿಗೆ ಸೂಕ್ತ ಕಲಿಕಾ ನಿರ್ದೇಶನಗಳನ್ನು ನೀಡುತ್ತಾ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಕಾಲೇಜ್ ದಿನನಿತ್ಯ ಶ್ರಮಿಸುತ್ತದೆ. ಸುಸಜ್ಜಿತ ಶಾಲಾ ಕೊಠಡಿಗಳು, ಪ್ರಯೋಗಾಲಯ, ಗಣಕಯಂತ್ರ, ಕಂಪ್ಯೂಟರ್ ತರಗತಿ ಹಾಗೂ ವಿಶಾಲವಾದ ಆಟದ ಮೈದಾನವನ್ನು ಹೊಂದಿದ್ದು, ಇಲ್ಲಿ ಕಲಿಕೆಗೆ ಬರುವಂತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ಮತ್ತು ವಾಹನ ಸೌಲಭ್ಯವನ್ನು ಒದಗಿಸಿಕೊಡಲಾಗುತ್ತದೆ. ಹತ್ತನೇ ತರಗತಿಯ ನಂತರ ನಿಮ್ಮ ಭವಿಷ್ಯದ ಹೂಡಿಕೆ ಶ್ರೀ ಅರಬಿಂದೋ ಮಹೇಶ್ ಪದವಿ ಪೂರ್ವ ಕಾಲೇಜಿನ ಆಯ್ಕೆ ನಿಮ್ಮದಾಗಿದ್ದರೆ ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ನಮ್ಮದಾಗಿರುತ್ತದೆ.
ಇಂದೇ ಭೇಟಿ ಕೊಡಿ Milestone Academy, Shri Aurobindo Mahesh P U College, Hassan.
Parvathi Enterprises. Parvathi Enterprises, opposite Mission Hospital, R C Road, Hassan. ವಿವಿಧ ಮಾದರಿಯ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಗೃಹ ಬಳಕೆ ವಸ್ತುಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ಎಕ್ಸ್ಕ್ಲೂಸಿವ್ ಶೋರೂಮ್. ಇದೀಗ ಹೆಸರಾಂತ ಫ್ಯಾಬರ್ನ ಪ್ರತ್ಯೇಕ ಶೋರೂಮ್ ನಿಮ್ಮ ಹಾಸನದಲ್ಲಿ. ನಮ್ಮಲ್ಲಿ ಪ್ರಸಿದ್ಧ ಕಂಪನಿಗಳಾದ Orient, Smith, Faber, Prestige, I F B, Atomberg, Sujata ಇನ್ನು ಮುಂತಾದ ಕಂಪನಿಗಳ chimney, water purifier, hob, oven, electric geyser, table ಫ್ಯಾನ್ಗಳು, washing ಮೆಷಿನ್ಗಳು, refrigerator, ಯುಪಿಎಸ್ಗಳು ವಿಶೇಷ ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ವಿಶೇಷ ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ಉತ್ಕೃಷ್ಟ ಗುಣಮಟ್ಟದ ಎಲೆಕ್ಟ್ರಾನಿಕ್ ಉಪಕರಣಗಳಿಗಾಗಿ ಭೇಟಿ ಕೊಡಿ Parvathi Enterprises. Parvathi Enterprises, opposite Mission Hospital, R C Road, Hassan. Phone numbers nine zero one nine seven nine five three six five ಮತ್ತು nine three five three six double seven one five three. D Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two. Hassan Public ಪದವಿ ಪೂರ್ವ ಕಾಲೇಜು, ಅರಳಿಕಟ್ಟೆ ಸರ್ಕಲ್, ಸಾಲಗಾಮೆ ರಸ್ತೆ, ಹಾಸನ್. ಹಾಸನದ ಹೃದಯ ಭಾಗದಲ್ಲಿರುವ ಹಾಸನ್ ಪಬ್ಲಿಕ್ ಪದವಿ ಪೂರ್ವ ಕಾಲೇಜು ಉತ್ತಮ ಪರಿಸರದಲ್ಲಿದೆ. ಶಿಕ್ಷಣ ಎಂದರೆ ವಿದ್ಯಾಮಂದಿರ ಎಂಬುದಕ್ಕೆ ಮತ್ತೊಂದು ಹೆಸರೇ ಹಾಸನ್ ಪಬ್ಲಿಕ್ ಪದವಿ ಪೂರ್ವ ಕಾಲೇಜು. ನಮ್ಮ ಕಾಲೇಜಿನ ವಿಶೇಷತೆಗಳು: ಸುಸಜ್ಜಿತವಾದ ಕಟ್ಟಡ, ಕಲಿಕೆಗೆ ಪೂರಕವಾದ ಗ್ರಂಥಾಲಯ ವ್ಯವಸ್ಥೆ, ಆಧುನಿಕ ವ್ಯವಸ್ಥೆಯ ಫಿಸಿಕ್ಸ್, ಬಯಾಲಜಿ, ಕೆಮಿಸ್ಟ್ರಿ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ಗಳು, ಭದ್ರತೆಗೆ ಸಿಸಿಟಿವಿ ವ್ಯವಸ್ಥೆ, ಪ್ರತಿ ವಿದ್ಯಾರ್ಥಿಗಳ ಮೇಲೆ ವೈಯಕ್ತಿಕ ಗಮನ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಾರಿಗೆ ಸೌಲಭ್ಯವಿದೆ.
ನಮ್ಮಲ್ಲಿ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಕೋರ್ಸ್ಗಳು ಲಭ್ಯ. ದಾಖಲಾದ ವಿದ್ಯಾರ್ಥಿಗಳಿಗೆ ಪ್ರತಿ ವಾರವೂ ಇ ಕ್ಲಾಸ್, ಆಫ್ಲೈನ್, ಆನ್ಲೈನ್ ಶಿಕ್ಷಣ ಕಲ್ಪಿಸಲಾಗುವುದು. ಪ್ರತಿ ವಾರವೂ theory and competitive exam, periodic assessment ನಡೆಸಲಾಗುವುದು. ಕೆಬಿ ವೆಲ್ಫೇರ್ ಟ್ರಸ್ಟ್ನಿಂದ hassan ಪಬ್ಲಿಕ್ ಪದವಿ ಪೂರ್ವ ಕಾಲೇಜಿಗೆ ಹೆಚ್ಚಿನ ಸಹಕಾರ ನೀಡಿದೆ. ಅಂಕಗಳ ಅಂಕೆಯನ್ನ ಮೀರಿದ ಮಕ್ಕಳಿಗೆ ವ್ಯಕ್ತಿತ್ವ ವಿಕಸನಕ್ಕೆ ಶ್ರಮಿಸುತ್ತಿರುವ ಸಂಸ್ಥೆ ಹಾಗೂ ನಮ್ಮಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳು ನಾಡಿನ ಪ್ರತಿಷ್ಠಿತ ವೈದ್ಯಕೀಯ ಮತ್ತು ತಾಂತ್ರಿಕ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ದಾಖಲಾತಿಗಾಗಿ ಸಂಪರ್ಕಿಸಿ hassan ಪಬ್ಲಿಕ್ ಪದವಿ ಪೂರ್ವ ಕಾಲೇಜು, ಅರಳಿಕಟ್ಟೆ ಸರ್ಕಲ್, ಸಾಲಗಾಮೆ ರಸ್ತೆ, Hassan. Phone numbers zero eight one seven two two six double zero double one ಮತ್ತು zero eight one seven two two three one triple two.
Furniture ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, veneer wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುನಿಫಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ. ಶ್ರೀ ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight three double two five eight.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಹೋಟೆಲ್ ತ್ಯಾಜ್ಯದ ನೀರು ಹಾಗೂ ಶೌಚಾಲಯದ ನೀರು ರಸ್ತೆಯ ಮೇಲೆ ಹರಿಯುತ್ತಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ದೂರು ಬಂದ ಹಿನ್ನೆಲೆ ಶಾಸಕ ಸುರೇಶ್ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲಿಸಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಸುರೇಶ್, ಈಗಾಗಲೇ ಪಟ್ಟಣದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಅಧಿಕಾರಿಗಳ ನಿರ್ಲಕ್ಷ್ಯ ಇದಕ್ಕೆ ಕಾರಣ. ಎರಡು ತಿಂಗಳ ಕಾಲ ನೀತಿ ಸಂಹಿತೆ ಇದ್ದ ಕಾರಣ ಸಾರ್ವಜನಿಕರ ಯಾವುದೇ ಕೆಲಸ ಮಾಡಲು ಸಾಧ್ಯವಾಗಿರಲಿಲ್ಲ. ಸಾರ್ವಜನಿಕರ ದೂರು ಬಂದ ಹಿನ್ನೆಲೆ ಕೆಎಸ್ಆರ್ಟಿಸಿ ಬಳಿ ಇರುವ ಶೌಚಾಲಯದ ನೀರು ರಸ್ತೆಯ ಬದಿಯಲ್ಲಿ ಹರಿಯುತ್ತಿತ್ತು. ಇಲ್ಲಿಗೆ ಬಂದು ಸ್ಥಳ ಪರಿಶೀಲಿಸಿ ಇಲ್ಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದು, ಪ್ರವಾಸಿಗರು ಇಲ್ಲಿ ಈ ದೇವಾಲಯಕ್ಕೆ ಪ್ರತಿನಿತ್ಯ ಆಗಮಿಸುತ್ತಿದ್ದು ಅವರಿಗೆ ಯಾವುದೇ ರೀತಿಯ ಮುಜುಗರವಾಗದಂತೆ ಎಚ್ಚರಿಕೆ ವಹಿಸಬೇಕು. ಶೌಚಾಲಯದಲ್ಲಿ ಶುಚಿತ್ವ ಕಾಪಾಡಬೇಕು. ಹೋಟೆಲ್ ತ್ಯಾಜ್ಯದ ನೀರನ್ನ ರಸ್ತೆಯ ಮೇಲೆ ಹರಿಯದಂತೆ ಎಚ್ಚರಿಕೆ ವಹಿಸಬೇಕು. ಇಲ್ಲದಿದ್ದರೆ ಅವರ ಪರವಾನಗಿ ರದ್ದು ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ರಸ್ತೆಯಲ್ಲಿ ಕಟ್ಟಿಕೊಂಡಿರುವ ನೀರು ಬ್ಲಾಕ್ ಆಗಿರುವ ಚರಂಡಿಯನ್ನ ಪುರಸಭೆಯವರು ಸ್ವಚ್ಛತೆ ಮಾಡಬೇಕು. ವಾಹನಗಳಿಗೆ ತೊಂದರೆಯಾಗದಂತೆ ವ್ಯಾಪಾರಿಗಳು ವ್ಯಾಪಾರ ಮಾಡಬೇಕೆಂದು ತಾಕೀತು ಮಾಡಿದರು.
ಅಲ್ಲಿ ಒಂದು ಸಣ್ಣ ವರದಿಯಾಗಿತ್ತು.
ಇಲ್ಲಿಯ ಅವ್ಯವಸ್ಥೆ ಬಗ್ಗೆ, ಇಲ್ಲಿ ಅನಾರೋಗ್ಯದ ಬಗ್ಗೆ ಸಾರ್ವಜನಿಕರು, ಅದರಲ್ಲಿ ವಿಶೇಷವಾಗಿ ನನ್ನ ಆಟೋ ಚಾಲಕರು, ಮಾಲೀಕರು ಧ್ವನಿಯನ್ನ ಎತ್ತಿದ್ರು. ಅದಕ್ಕೆ ಕೂಡಲೇ ಬೆಳಗ್ಗೆನೆ ಸ್ಥಳ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಈಗಾಗಲೇ K S R T C D C ಅವರಿಗೆ ಮತ್ತೆ ಡಿಪೋ ಮ್ಯಾನೇಜರ್ಗೆ, ಸಂಬಂಧಪಟ್ಟ ನಮ್ಮ ಮುನ್ಸಿಪಾಲಿಟಿ ಪುರಸಭೆಯ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ವಿ. ಈಗಾಗಲೇ ಏನು ಸ್ವಚ್ಛತೆ ಬಗ್ಗೆ, ಟಾಯ್ಲೆಟಿನ ದುರ್ವಾಸನೆ, ಕ್ಯಾಂಟೀನಿನ ನೀರು ರಸ್ತೆ ಮೇಲೆ ಬಂದು ರಸ್ತೆಯಲ್ಲಿ ನೀರು ಪಾಸಾಗ್ಲಿಕ್ಕಾಗಿರ್ತಕ್ಕಂಥ ಅಡೆತಡೆಗಳು, ಇದನ್ನೆಲ್ಲನೂ ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೀವಿ. ತುರ್ತಾಗಿ ನಾಳೆ ನಾಡಿದ್ರಲ್ಲಿ ಈ ಒಂದು ಏನು ದುರ್ವಾಸನೆಯಿಂದ ಇವತ್ತು ಈ ಏನಂತ ಅಂದ್ರೆ ಇಡೀ ರಾಜ್ಯದಲ್ಲಿ ಡೆಂಗು, ಅದರಲ್ಲೂ ವಿಶೇಷವಾಗಿ ಬೇಲೂರಲ್ಲಿ ಅತಿ ಜಾಸ್ತಿ ಆಗ್ತಾ ಇದೆ. ಈ ಒಂದು ಸಾಂಕ್ರಾಮಿಕ ರೋಗ ಡೆಂಗು ಹರಡಬಾರದು ಅನ್ನೋ ಉದ್ದೇಶದಿಂದ ಮುಂಜಾಗ್ರತೆಯಿಂದ ಇವತ್ತು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಆಗ್ತಕ್ಕಂಥ ಅನಾನುಕೂಲವನ್ನ ತಪ್ಪಿಸ್ತಕ್ಕಂಥದಕ್ಕೆ ತಮ್ಮ ಮೂಲಕ ವರದಿಯನ್ನ ಮಾಡಿಸಿ ಸಾರ್ವಜನಿಕರು ಯಾವುದೇ ತರದ ಆತಂಕಕ್ಕೆ ಈಡಾಗ್ತಕ್ಕಂಥದ್ದಲ್ಲ. ಇಂಥ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ನನ್ನ ಗಮನಕ್ಕೆ ಬಂದ್ರೆ ಅಧಿಕಾರಿಗಳ ತಂಡದೊಂದಿಗೆ ಪರಿಶೀಲನೆ ಮಾಡಿ ಅದಕ್ಕೆ ಸೂಕ್ತವಾದಂಥ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸನ ಮಾಡ್ತೀವಿ ಅಂತಕ್ಕಂಥದ್ದು ಕೇಳುತ್ತೆ. ಇಲ್ಲಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು, ಆ ದಿನನಿತ್ಯ ಸಾವಿರಾರು ಜನ ಇಲ್ಲಿ ಪ್ರವಾಸಕ್ಕೋಸ್ಕರ ಬರ್ತಕ್ಕಂಥವ್ರು. ಇಲ್ಲಿಯ ದುರ್ವಾಸನೆ ಬಹುಶಃ ಬೇಲೂರಿನ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಹೊರಗಡೆ ಮಾತಾಡೋಕ್ಕೆ ಅವಕಾಶ ಕೊಡಬಾರ್ದು. ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸನ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸ್ತಾ, ಇವತ್ತೇನು ಆ ಇವತ್ತು ಆಟೋ ನಮ್ಮ ಮಾಲೀಕರು ಮತ್ತೆ ಚಾಲಕರು ಆ ನಿತ್ಯ ಇಲ್ಲಿದ್ದು ಆ ವಾಸನೆಯಿಂದ ಹೊರಗಡೆ ಬರೋದಕ್ಕೋಸ್ಕರ ನಿನ್ನೆ ನನ್ನ ಗಮನಕ್ಕೆ ತಂದ್ರು. ಆ ಗಮನಕ್ಕೆ ತಂದ ತಕ್ಷಣ ಇವತ್ತು ಪರಿಶೀಲನೆ ಮಾಡಿದ್ವಿ. ಖಂಡಿತವಾಗ್ಲೂ ನ್ಯಾಯ ಕೊಡಿಸ್ತಕ್ಕಂಥದ್ದನ್ನ ಮಾಡಿ ಬೇಲೂರಿನ ಚಿತ್ರಣ ಮುಂದಿನ ದಿವಸಗಳಲ್ಲಿ ಬದಲಾವಣೆ ಆಗುತ್ತೆ ಅಂತಕ್ಕಂಥ ವಿಶ್ವಾಸ
ಸುಮಾರು ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನೂತನ ಬಸ್ ನಿಲ್ದಾಣಕ್ಕೆ ಕ್ರಿಯಾ ಯೋಜನೆ ಮುಗಿದಿದ್ದು, ಎಪಿಎಂಸಿ ಬಳಿ ಅಥವಾ ಚಿಕ್ಕಮಗಳೂರು ರಸ್ತೆ ಬಳಿಯಲ್ಲಿ ಶೀಘ್ರದಲ್ಲೇ ಬಸ್ ನಿಲ್ದಾಣ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ಹಳೆ ಬಸ್ ನಿಲ್ದಾಣವನ್ನ ನಗರದ ಸಾರಿಗೆಗಾಗಿ ಕಲ್ಪಿಸಲು ಚಿಂತನೆ ನೀಡಲಾಗಿದೆ ಎಂದರು.
ಇದನ್ನ ಸ್ಥಳಾಂತರಿಸಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಚಿಕ್ಕಮೇದೂರಿನ ಜಾಗವನ್ನ ಮತ್ತೆ ರಾಯಪುರ ಜಾಗವನ್ನ ಈಗಾಗಲೇ ಇದಾಗಿದೆ. ಒಂಬತ್ತನೇ ತಾರೀಕು ಮತ್ತೆ ಅಧಿಕಾರಿಗಳ ಒಂದು ತಂಡ ಈ ಕೋಡ್ ಆಫ್ ಕಂಡಕ್ಟ್ ಮೀಟಿಂಗ್ ಎರಡು ಸಲ ಬಂದು ವಾಪಸ್ ಹೋಗಿದ್ದಾರೆ. ಅದು ಸೂಕ್ತವಾದಂತಹ ಮಾಹಿತಿ ಅವ್ರಿಗೆ ಸಿಕ್ಕಿಲ್ಲ. ಈ ಕೋಡ್ ಆಫ್ ಕಂಡಕ್ಟ್ ಇಂದ ನಾವು ಸಹ ಅವ್ರನ್ನ ಮೀಟಿಂಗ್ ಮಾಡೋಕ್ಕಾಗಿಲ್ಲ. ಇನ್ನು ಕೇವಲ ತಮಗೆಲ್ಲ ಮಾಹಿತಿ ಬರುತ್ತೆ. ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಅಧಿಕಾರಿಗಳ ಒಂದು ತಂಡ ಬರ್ತಾ ಇದೆ. ಒಂದು ಉತ್ತಮವಾದಂಥ ಸುಸಜ್ಜಿತವಾದಂಥ ಒಂದು ಬಸ್ ನಿಲ್ದಾಣ ಬೇಲೂರು, ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಬೇಲೂರಲ್ಲಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ.
ಬಿ ಕಾಟಿಹಳ್ಳಿ ದೂರವಾಣಿ ನಗರದ ಶ್ರೀ ಪಂಚಮುಖಿ ಗಣಪತಿ ಸುಬ್ರಹ್ಮಣ್ಯ ಮತ್ತು ನವಗ್ರಹ ದೇವಸ್ಥಾನದಲ್ಲಿ ಕಳ್ಳತನವಾಗಿದೆ. ಬಿ ಕಾಟಿಹಳ್ಳಿ ದೂರವಾಣಿ ನಗರದ ಶ್ರೀ ಪಂಚಮುಖಿ ಗಣಪತಿ ಸುಬ್ರಹ್ಮಣ್ಯ ಮತ್ತು ನವಗ್ರಹ ದೇವಸ್ಥಾನದಲ್ಲಿ ಕಳ್ಳತನವಾಗಿದ್ದು, ದೇವಸ್ಥಾನದ ಕಾರ್ಯದರ್ಶಿ ಸಂಪತ್ ಕುಮಾರ್ ಅಮೋಘ್ ವಾಹಿನಿಯೊಂದಿಗೆ ಮಾತನಾಡಿ, ದೇವಸ್ಥಾನದ ಬಾಗಿಲನ್ನು ಒಡೆದು ದೇವರ ಹುಂಡಿಯಲ್ಲಿದ್ದ ಕಾಣಿಕೆ, ಬೆಳ್ಳಿ ದೀಪಗಳು, ಬೆಳ್ಳಿ ಮುಖವಾಡ, ಬೆಳ್ಳಿ ಕಿರೀಟ, ಅಂದಾಜು ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಬೆಲೆ ಬಾಳುವ ವಸ್ತುಗಳು ಕಳ್ಳತನವಾಗಿದ್ದು, ಈ ಎಲ್ಲ ಆಭರಣಗಳನ್ನು ಭಕ್ತಾದಿಗಳು ನೀಡಿರುವಂತಹದ್ದು. ದೇವಸ್ಥಾನ ಜನನಿಬಿಡ ಪ್ರದೇಶದಲ್ಲಿದ್ದು ಈ ಕಳ್ಳತನದಿಂದ ಜನದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಆದ್ದರಿಂದ ಪೊಲೀಸರು ಈ ಕಳ್ಳತನ ಪ್ರಕರಣವನ್ನ ಭೇದಿಸಿ ಕಳ್ಳತನವಾಗಿರುವ ದೇವರ ಆಭರಣವನ್ನ ಹಿಂದಿರುಗಿಸಿಕೊಡಿಸಬೇಕೆಂದು ಹಾಗೂ ರಾತ್ರಿಯ ಸಮಯದಲ್ಲಿ ಪೊಲೀಸ್ ಬೀಟ್ನ ವ್ಯವಸ್ಥೆಯನ್ನು ದೂರವಾಣಿ ನಗರದಲ್ಲಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು.
ಓಕೆ, ಇದು ಶ ನಮ್ಮ ದೂರವಾಣಿ ನಗರ ಮೊದಲನೇ ಹಂತ, ಅರಸೀಕೆರೆ ರಸ್ತೆ, ಬಿ ಕಾಟೆಹಳ್ಳಿ, ಹಾಸನ. ಇಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಶ್ರೀ ಪಂಚಮುಖಿ ಗಣಪತಿ ಸುಬ್ರಹ್ಮಣ್ಯ ಮತ್ತು ನವಗ್ರಹವನ ದೇವಾಲಯದಲ್ಲಿ ನಿನ್ನೆ ರಾತ್ರಿ ಮಧ್ಯರಾತ್ರಿ ಕಳ್ತನ ಆಗಿರೋದು ಬೆಳಿಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಬೆಳಿಗ್ಗೆ ನಾನು ಆರು ಕಾಲಲ್ಲಿ ವಾಕಿಂಗ್ ಹೋಗಬೇಕು ಅಂತ ಹೊರಟಾಗ ನನಗೆ ಫೋನ್ ಬಂತು, ಹಿಂಗೆ ದೇವಸ್ಥಾನದ ಬಾಗಿಲು ತೆಗೆದಿದ್ದೆ, ಒಂಚೂರು ಬನ್ನಿ ಅಂತ. ನಾನು ಇಲ್ಲಿ ಬಂದು ನೋಡಿದಾಗ ಮುಂದಿನ ಬಾಗಿಲು ತೆಗೆದಿತ್ತು, ಆಮೇಲೆ ಒಳಗಡೆ ಬೀರುಗಳೆಲ್ಲ ಚಲ್ಲಪಿಲ್ಲಿ ಆಗಿತ್ತು, ಆಮೇಲೆ ನಮ್ಮ ದೇವಸ್ಥಾನದ ಹಿಂದಿನ ಬಾಗಿಲು ತೆಗೆದಿತ್ತು. ತಕ್ಷಣ ನಾನೇನು ಮಾಡಿದೆ, K R Puram police station ಅವ್ರಿಗೆ ರಿಂಗ್ ಮಾಡಿದೆ, ಈ ಥರ ದೇವಸ್ಥಾನದಲ್ಲಿ ಕಳ್ತನ ಆಗಿರೋದು ನಮ್ಮ ಗಮನಕ್ಕೆ ಬಂದಿದೆ, ದಯಮಾಡಿ ಅದೇನು ಮಾಡಬೇಕು, ಕ್ರಮ ಜರುಗಿಸ್ಬೇಕು ಅಂತೇಳಿ. ತಕ್ಷಣವೇ ಕೆ ಆರ್ ಪುರಂ ಪೊಲೀಸ್ ಸ್ಟೇಷನಿಂದ ಪೊಲೀಸ್ನವ್ರು ಬಂದರು. ಆಮೇಲೆ ನಂತರ ಸಬ್ ಇನ್ಸ್ಪೆಕ್ಟ್ರ್ ಬಂದರು. ಎಲ್ಲ ಒಳಗಡೆ ಹೋಗಿ ನೋಡಿದಾಗ ಆ ದೇವಾಲಯದ ನಮ್ಮ ದೇವಸ್ಥಾನದಲ್ಲಿ ಎರಡು ಬೆಳ್ಳಿ ದೀಪ, ಒಂದು ಸುಬ್ರಹ್ಮಣ್ಯ ಕವಚ ಹಾಗೂ ಒಂದು ಬೆಳ್ಳಿ ಶಟಾರಿ, ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಬೆಳ್ಳಿ ಆಭರಣಗಳು ಕಳ್ತನ ಆಗಿದೆ. ಅದೆಲ್ಲವೂ ಕೂಡ ನಮ್ಮ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಅವರು ದೇಣಿಗೆಯಾಗಿ ಕೊಟ್ಟಂಥ ಪದಾರ್ಥಗಳು. ಹಾಗಾಗಿ ಆಮೇಲೆ ದೇವಸ್ಥಾನದ ಮುಂದಿನ ಬಾಗಿಲನ್ನು, ಡೋರ್ ಲಾಕ್ ಆಗಿದ್ದ ಬಾಗಿಲನ್ನು ಮೀಟಿ ಒಳಗಡೆ ಬಂದು ದೇವಸ್ಥಾನದ ಒಳಗಡೆ ಎಲ್ಲ ಜಾಲಾಡಿದ್ದಾರೆ. ಬೀರು ಎಲ್ಲ ಕೆಡವಿ ಬೀರುಲಿರ್ತಕ್ಕಂಥ ಕಡತಗಳನ್ನೆಲ್ಲ ಚಲಾಡಿದ್ದಾರೆ. ನಂತರ ಗರ್ಭಗುಡಿ ಒಳಗೆ ನುಗ್ಗಿ ಗರ್ಭಗುಡಿಯಲ್ಲಿ ನಾವು ಒಳಗಡೆ ಒಂದು ಬೀರು ಇಟ್ಟಿದ್ದೀವಿ, ಆ ಬೀರುನ ಓಪನ್ ಮಾಡಿ ಅದರೊಳಗಿರ್ತಕ್ಕಂಥ ಬೆಳ್ಳಿ ದೀಪ, ಕ ಕಿರೀಟ ಮತ್ತು ಬೆ ಸುಬ್ರಹ್ಮಣ್ಯ ದೇವರ ಒಂದು ಕವಚ ಇದಿಷ್ಟನ್ನು ಕೂಡ ಅವರು ಕಳ್ತನ ಮಾಡಿದ್ದಾರೆ. ಸುಮಾರು ಹತ್ತತ್ರ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮೌಲ್ಯದ ದೇವಾಲಯದ ಆಭರಣಗಳು ಕಳ್ತನ ಆಗಿದೆ. ನಮ್ಮ ದೇವಸ್ಥಾನದಲ್ಲಿ ಇಲ್ಲಿವರೆಗೂ ಮಾಡಿರ್ತಕ್ಕಂಥ ಎಲ್ಲವೂ ಕೂಡ ಎಲ್ಲ ಭಕ್ತಾದಿಗಳ ನೆರವಿನಿಂದ ಮಾಡ್ತಿರ್ತಕ್ಕಂಥ ಈ ಕಾರ್ಯಗಳು. ದಯಮಾಡಿ ನಾನು ಸಂಬಂಧಪಟ್ಟ ಇಲಾಖೆಯವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ದೇವಾಲಯ ಸಮಿತಿಯ ಪರವಾಗಿ ಆದಷ್ಟು ಶೀಘ್ರವಾಗಿ ಇದರ ಮೇಲೆ ಕ್ರಮ ತೆಗೆದುಕೊಂಡು ಆ ಒಂದು ಕಳೆದೋಗಿರ್ತಕ್ಕಂಥ ಆಭರಣಗಳನ್ನು ನಮಗೆ ದೊರಕಿಸ್ಕೊಡ್ಬೇಕು. ದೇವಾಲಯದ ಎಂದಿನಂತೆ ಪೂಜಾ ಕಾರ್ಯಕ್ರಮಗಳಲ್ಲಿ ಮಾಡೋದಕ್ಕೆ ನೆರವು ಮಾಡಬೇಕು. ಅದ್ರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಬಡಾವಣೆಯಲ್ಲಿ ಈ ರೀತಿ ಬರೀ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಅಲ್ಲ, ನಮ್ಮ ಬಡಾವಣೆಯಲ್ಲಿ ಈ ರೀತಿಯಾದಂಥ ಯಾವುದೇ ರೀತಿಯಾದ ಇನ್ಸಿಡೆಂಟ್ಗಳಾಗಬಾರ್ದು. ಅದಕ್ಕೆ ದಯಮಾಡಿ ಪೊಲೀಸ್ ಇಲಾಖೆಯವರು ಮುಂಜಾಗ್ರತೆ ತೆಗೆದುಕೊಂಡು ನಮ್ಮ ನಾಗರಿಕರ ರಕ್ಷಣೆಗೆ ಸಹಕಾರ ನೀಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ರಾತ್ರಿ ಹೊತ್ತು ನಮ್ಮ ಈ ದೇವಸ್ಥಾನ ಈ ಬಡಾವಣೆಯಲ್ಲಿ ನೈಟ್ ಬೀಟನ್ನು ವ್ಯವಸ್ಥೆ ಮಾಡಿದ್ರೆ ಸ್ವಲ್ಪ ಇಲ್ಲಿ ಅಪರಿಚಿತರು ಅವರು ಇವರು ಓಡಾಡೋದಕ್ಕೆ ಸ್ವಲ್ಪ ಹೆದರಿಕೆ ಇರ್ತದೆ. ಯಾಕೆ ಅಂತಂದರೆ ಈ ರೀತಿಯ ಇನ್ಸಿಡೆಂಟ್ಗಳು ನಮ್ಮ ಆಗಬಾರ್ದು. ತುಂಬ ಮನೆಗಳಿದೆ ಈ ಕಡೆ ಸುತ್ತಮುತ್ತ, ದೂರವಾಣಿ ನಗರ ಇದೆ, ಈ ಕಡೆ ಶರಾವತಿ ಲೇಔಟ್ ಇದೆ, ಚಿ ಶಿಕ್ಷಕ ಕಾಲೋನಿ ಇದೆ, ಬ್ಯಾಂಕ್ ಕಾಲೋನಿ ಇದೆ, ಹಿಂದ್ಗಡೆ ದೊಡ್ಡ ಬೀಕಾಟಳ್ಳಿ ಗ್ರಾಮ ಇದೆ. ತುಂಬ ಜನಸಂದಣಿ ಇರ್ತಕ್ಕಂಥ ಜಾಗ. ಇಷ್ಟೊಂದು ಮನೆಗಳಿರೋ ಜಾಗದಲ್ಲೇ ಈ ಥರ ಆಗಿದೆ ಅಂತಂದರೆ ಇಲ್ಲಿ ನಾಗರಿಕರಿಗೂ ಕೂಡ ಹೆದರಿಕೆ ಆಗ್ತದೆ. ಹೆಂಗಪ್ಪ ರಾತ್ರಿ ಹೊತ್ತು ಮನೆ ಬೀಗ ಹಾಕೊಂಡು ಒಳಗಡೆ ಇರೋದಾಗಲಿ ಅಥವಾ ಬೇರೆ ಊರುಗಳಿಗೆ ಹೋದರೆ ಏನಪ್ಪ ಅನ್ನೋ ಒಂದು ಜನ ಎಲ್ಲ ಹೆದರ್ಕೊಂಡು ಬೆಳಗಿಂದ ನಮ್ಮನ್ನು ಅದೇ ಕೇಳ್ತಾ ಇದ್ದಾರೆ, ಇದೇನು ಈ ಥರ ಆಗ್ತಾ ಇದೆಯಲ್ಲ ಅಂತ. ಹಾಗಾಗಿ ನಾನು ಪೊಲೀಸ್ ಇಲಾಖೆಯವರಲ್ಲಿ ಅತ್ಯಂತ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಸೂಕ್ತ ಕ್ರಮ ಜರುಗಿಸಿ ನಮ್ಮ ಈ ಕಳ್ತನ ಆಗಿರ್ತಕ್ಕಂಥ ಪದಾರ್ಥಗಳನ್ನು ಹಿಡಿದುಕೊಡೋ ಜೊತೆಗೆ ಈ ಬಡಾವಣೆ ಸುತ್ತಮುತ್ತಲ ಬಡಾವಣೆಗಳ ಎಲ್ಲ ನಾಗರಿಕರ ರಕ್ಷಣೆಗೆ ತಾವು ಸೂಕ್ತ ಕ್ರಮ ಜರುಗಿಸಿ ಇದಕ್ಕೊಂದು ಸೂಕ್ತ ಪರಿಹಾರ ನೀಡಬೇಕು ಅಂತ ನಮ್ಮೆಲ್ಲ ನಾಗರಿಕರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿ ಡಿಟಿ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾಗಿ ಯೋಗೇಶ್ ಮೌರ್ಯ, ಪ್ರಧಾನ ಕಾರ್ಯದರ್ಶಿಯಾಗಿ ಬಿಎಂ ಸಂತೋಷ್, ಖಜಾಂಚಿಯಾಗಿ ಎಚ್ಎನ್ ಪ್ರತಾಪ್, ಜಂಟಿ ಕಾರ್ಯದರ್ಶಿಯಾಗಿ ರೂಪಕರಿಗೌಡ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಕಾರ್ಲೆ ಮೊಗಣ್ಣಗೌಡ ಮುನ್ನೂರ ಇಪ್ಪತ್ಮೂರು ಮತ ಪಡೆದರೆ ಡಿಪಿ ಪ್ರಸನ್ನ ನಾಲ್ಕುನೂರ ಮೂವತ್ನಾಲ್ಕು ಮತಗಳನ್ನು ಪಡೆದು ಗೆಲುವಿನ ನಗೆ ಬೀರಿ ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ವಕೀಲರ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾದ ಡಿಟಿ ಪ್ರಸನ್ನಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಜೂನ್ ಒಂದರಂದು ನಡೆದ ವಕೀಲರ ಸಂಘದ ಅಧ್ಯಕ್ಷ ಸ್ಥಾನ ಹಾಗೂ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಚುನಾವಣೆ ತೀರ್ಪು ಬಂದಿದ್ದು ವಕೀಲರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದೇನೆ. ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲ ಹಿರಿಯ ಕಿರಿಯ ಪುರುಷ ಹಾಗೂ ಮಹಿಳಾ ವಕೀಲರಿಗೆ ಹೃತ್ಪೂರ್ವಕ ಅಭಿನಂದನೆ ಅರ್ಪಿಸುತ್ತೇನೆ. ಇಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿಯಾಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ವಕೀಲರ ಸರ್ವ ಸದಸ್ಯರ ಸಭೆ ಕರೆದು ಚರ್ಚೆಗೆ ತಂದು ಸಲಹೆ ಪಡೆದು ಶ್ರಮವಹಿಸಿ ವಕೀಲರಿಗೆ ಪ್ರಾಮಾಣಿಕವಾಗಿ ನಮ್ಮ ತಂಡದೊಂದಿಗೆ ಪ್ರಯತ್ನ ಪಡಲಾಗುವುದು. ಈ ಹಿಂದೆಯೂ ಯುವ ವಕೀಲರಿಗೆ ಸಾಕಷ್ಟು ಕಾರ್ಯಾಗಾರ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ವಕೀಲರುಗಳಿಗೆ ವಾಗ್ಮಿಗಳಿಂದ ಎರಡು ಕಾರ್ಯಾಗಾರ ಮಾಡಲು ನಿರ್ಧರಿಸಲಾಗಿದೆ. ನನ್ನ ಪ್ರತಿಸ್ಪರ್ಧಿಯಾಗಿ ಕಾರ್ಲೆ ಮೊಗಣ್ಣಗೌಡರು ಕೂಡ ಸ್ಪರ್ಧೆ ಮಾಡಿದ್ದು, ಚುನಾವಣೆ ಬರುತ್ತದೆ ಹೋಗುತ್ತದೆ, ಸೋಲು ಗೆಲುವು ಸಹಜ. ಮೊಗಣ್ಣಗೌಡರಿಗೂ ಕೂಡ ನಾನು ಅಭಾರಿಯಾಗಿದ್ದೇನೆ ಎಂದರು.
ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹಾಸನ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಸ್ಥಾನ ಮತ್ತು ಇತರ ಪದಾಧಿಕಾರಿಗಳ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಸಮಯದಲ್ಲಿ ಚುನಾವಣಾ ತೀರ್ಪು ಬಂದಿದ್ದು, ನಾನು ವಕೀಲರ ಸಂಘದ ಅಧ್ಯಕ್ಷನಾಗಿ ಆಯ್ಕೆಯಾಗಿರ್ತೀನಿ. ಈ ಸಂದರ್ಭದಲ್ಲಿ ನಾನು ನನ್ನೆಲ್ಲ ವಕೀಲ ಹಿರಿಯ ಕಿರಿಯ ಹಾಗೂ ಮಹಿಳಾ ಮತ್ತು ಎಲ್ಲ ವಕೀಲ ಯುವ ವಕೀಲರಿಗೆ ನಾನು ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಅರ್ಪಿಸ್ತಾ, ನಾನು ಈ ಸಂಘದಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋಕ್ಕೆ ಹಾಗೂ ಮತ್ತು ನಮ್ಮ ಕಾರ್ಯದರ್ಶಿಯಾಗಿ ಸಂತೋಷ್ ಅವ್ರನ್ನ ಆಯ್ಕೆ ಮಾಡಿರೋದಕ್ಕೆ ಹಾಗೂ ಎಚ್ ಎನ್ ಯೋಗೀಶ್ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಮತ್ತು ಪ್ರತಾಪ್ ಅವ್ರನ್ನ ಖಜಾಂಚಿಯನ್ನಾಗಿ ಮತ್ತು ರೂಪಾ ಮಹಿಳಾ ಮೀಸಲ ಇದ್ದಂಥ ಒಂದು ಸ್ಥಾನಕ್ಕೆ ರೂಪಾ ಅವ್ರನ್ನ ಯುನಾನಿಮಸ್ ಆಗಿ ಎಲೆಕ್ಟ್ ಮಾಡಿರೋಂಥ ಸಂದರ್ಭದಲ್ಲಿ ನಾನು ಎಲ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ. ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಅವ್ರಿಗೆ. ವಕೀಲರ ಸಂಘದ್ದು ಈ ನಾನು ಇದ್ದಂಥ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ನಾನು ಈ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಉತ್ತಮವಾದ ಕೆಲಸವನ್ನು ಮಾಡಿದ್ದೀನಿ. ನನ್ನ ಕೈಲಾದಂಥ ಉತ್ತಮವಾದ ಕೆಲಸವನ್ನು ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಕೋರ್ಟ್ ಸಹ, ಕೋರ್ಟು ಮತ್ತು ಅನೆಕ್ಷರ್ಸ್ ಬಿಲ್ಡಿಂಗ್ಸ್ ಎಲ್ಲ ಸಹ ನಮ್ಮ ಅವಧಿನಲ್ಲೇ ಅವತ್ತು ಉದ್ಘಾಟನೆ ಆದಂಥ ಸಂದರ್ಭ ಇತ್ತು. ಸೊ ಹೊಸ ಕೋರ್ಟ್ ಪ್ರಿಮೈಸಸ್ ಆಗಿದೆ. ಅಲ್ಲಿ ಕಾರ್ಯ ಆರಂಭ ಆಗಿ ಒಂದು ಎಂಟರಿಂದ ಏಳರಿಂದ ಎಂಟು ವರ್ಷ ಆಗಿರೋಂಥ ಸಂದರ್ಭ. ಹೊಸ ಪ್ರಿಮೈಸಸ್, ಕೋರ್ಟ್ ಪ್ರಿಮೈಸಸ್ ಇದೆ. ಇನ್ನೂ ಸಾಕಷ್ಟಲ್ಲಿ ಆ ಭಾಗದಲ್ಲಿ ಅಭಿವೃದ್ಧಿ ಆಗ್ಲಿಕ್ಕಿದೆ. ಕೋರ್ಟ್ ನಮ್ಮ ಸೆಲ್ಲಾರ್ ಇದ್ರಲ್ಲಿ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಮತ್ತೆ ಜೊತೆಗೆ ನಮ್ಮ ಅಲ್ಲಿ ಗಾರ್ಡನಿಂಗ್ ವ್ಯವಸ್ಥೆ ಇರ್ಬೋದು, ಮತ್ತೆ ವಕೀಲರುಗಳಿಗೆ ಇನ್ನಷ್ಟು ಚೇಂಬರ್ಗಳ ವ್ಯವಸ್ಥೆ ಇರ್ಬೋದು, ಸಾಕಷ್ಟು ವೆಹಿಕಲ್ ಪಾರ್ಕಿಂಗ್ ಇರ್ಬೋದು. ಎಲ್ಲ ರೀತಿ ಸಮಸ್ಯೆಗಳು ಇನ್ನೂ ಕೂಡ ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದೆ. ನೀರಿನ ಸಮಸ್ಯೆ ಕೂಡ ಇದೆ. ಈ ಒಂದು ಚನ್ನಪಟ್ಟಣ ಕೆರೆನಲ್ಲಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಮಾಡಿರೋಂಥ ಸಂದರ್ಭದಲ್ಲಿ ಸಾಕಷ್ಟಲ್ಲಿ ಇನ್ನೂ ತುಂಬಾ ಇದೆಲ್ಲ ಇದೆ. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ವಕೀಲರದೊಂದು ಎಲ್ಲ ಆ, ಸಭೆಯನ್ನು ಕರೆದು, ಸರ್ವ ಸದಸ್ಯರ ಸಭೆಯನ್ನು ಕರೆದು ಅವರ ಏನೇನಿದೆ ನ್ಯೂನತೆಗಳನ್ನೆಲ್ಲ ತಮ್ಮ ಗಮನಕ್ಕೆ ತಗೊಂಡು ನಾನು ಬಂದು ಆ ಮೀಟಿಂಗ್ನಲ್ಲಿ ಏನೆಲ್ಲ ಸಲಹೆ ಸೂಚನೆಗಳನ್ನ ಕೊಡ್ತಾರೆ ಹಿರಿಯ ವಕೀಲರು, ಕಿರಿಯ ವಕೀಲರುಗಳು, ಅದನ್ನೆಲ್ಲ ಪ್ರಯಾರಿಟಿ ಬೇಸಿಸ್ ಮೇಲೆ ಸಾಕಷ್ಟು ಶ್ರಮ ವಹಿಸಿ ನಾನು ಖಂಡಿತ ನಮ್ಮ ವಕೀಲರುಗಳಿಗೆಲ್ಲ ಏನೆಲ್ಲ ಅನುಕೂಲ ಆಗಬೇಕು, ಏನೆಲ್ಲ ಸಮಸ್ಯೆಗಳಿದೆ ಅದನ್ನೆಲ್ಲ ಪರಿಹರಿಸೋ ನಿಟ್ಟಿನಲ್ಲಿ ನನ್ನ ಕೈಲಾದ ಮಟ್ಟಿಗೆ ಪ್ರಾಮಾಣಿಕವಾಗಿ ನಾನು ಮತ್ತೆ ನನ್ನ ಟೀಮ್ ಏನಿದೆ ಎಲ್ಲರೂ ಸಹ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ. ಇಲ್ಲ, ಆ ವಿಚಾರದಲ್ಲಿ ಆ ವಿಚಾರದಲ್ಲಿ ನಾನು ಸಾಕಷ್ಟು ಹಿಂದೆ ನಾವು ಸೆಕ್ರೆಟರಿ ಆದ ಸಂದರ್ಭದಲ್ಲಿ ಹಲವಾರು ಕಾರ್ಯಾಗಾರಗಳನ್ನ ಸಾಕಷ್ಟು ಮಾಡಿದೀವಿ ನಾವು. ಹಿಂದೆ ಮೆಡಿಕಲ್ ಕಾಲೇಜಲ್ಲಿ ಒಂದು ನಾಲ್ಕು ದಿವಸ ಕಂಟಿನ್ಯೂಸ್ ಕ್ಯಾಂಪ್ಸ್ ಅಂತ ಮಾಡಿದ್ವಿ. ನಮ್ಮ ಬಾರ್ ಕೌನ್ಸಿಲ್ ಸಹಯೋಗ ಮತ್ತೆ ನಮ್ಮ ಹೈಕೋರ್ಟ್ ಸಹಯೋಗದಿಂದ ಒಂದು ನಾಲ್ಕು ದಿನ ಮೆಡಿಕಲ್ ಕಾಲೇಜಲ್ಲಿ ಒಂದು ಆಡಿಟೋರಿಯಂನ ಬಿಡಿಸ್ಕೊಂಡು ಒಂದು ಉತ್ತಮವಾದ ಒಂದು ಕಾರ್ಯವನ್ನು ಮಾಡಿದ್ವಿ. ಈ ಬಾರಿ ಯುವ ವಕೀಲರು ಸಾಕಷ್ಟು ಇರೋದ್ರಿಂದ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು ನೂರೈವತ್ತರಿಂದ ಇನ್ನೂರು ಯುವ ವಕೀಲರು ಇದ್ದಾರೆ, ಬಿಲೋ ಟೆನ್ ಇಯರ್ಸ್ನವರು. ಅವ್ರಿಗೆ ಅವ್ರ ಮುಂದಿನ ಜೀವನ ಎ ಪಿ ಪಿ ಇರ್ಬೋದು, ಅಥವಾ ಪ್ರಾಸಿಕ್ಯೂಟರ್ ಆಗಂತ ಸಂದರ್ಭ ಇರ್ಬೋದು, ಅಥವಾ ಮುನ್ಸಿಫ್ ಜಡ್ಜ್ ಆಗಂತ ಸಂದರ್ಭ ಇರ್ಬೋದು, ಸಾಕಷ್ಟು ಅವ್ರಿಗೆ ಆ, ಇದ್ರದ್ದು ಎಕ್ಸ್ಪೀರಿಯನ್ಸ್ ಕೊರತೆ ಇರುತ್ತೆ, ಮತ್ತೆ ಜೊತೆಗೆ ಅವ್ರಿಗೆ ಮಾಹಿತಿ ಕೊರತೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾನು ಹೈಕೋರ್ಟ್ ಜಡ್ಜಸ್ ಇರ್ಬೋದು, ನಮ್ಮ ಬಾರ್ ಕೌನ್ಸಿಲ್ ಇರ್ಬೋದು, ಅಥವಾ ಇಲ್ಲಿರೋಂಥ ಸೀನಿಯರ್ಸ್ ವಕೀಲರು ಇರ್ಬೋದು, ಅಥವಾ ರಾಜ್ಯಾದ್ಯಂತ ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ, ರಿಸೋರ್ಸಸ್ ಪರ್ಸನ್ ಇದ್ದಾರೆ, ಅವ್ರನ್ನೆಲ್ಲ ಕರೆದು ನಾನು ಒಂದು ಇದನ್ನ ಮಾಡಿ ಒಂದು ಕಾರ್ಯಾಗಾರ, ಎರಡು ಕಾರ್ಯಾಗಾರಗಳನ್ನ ಎರಡು ಹಂತದಲ್ಲಿ ಮಾಡಬೇಕು ಅಂತ ನಿರ್ಧಾರ ಮಾಡಿದೀವಿ ಈಗ ಆಲ್ರೆಡಿ ನಾವು. ಅದ್ರ ಪ್ರಕಾರ ನಾನು ಯುವ ವಕೀಲರುಗಳಿಗೆ ಸಾಕಷ್ಟು ಜನ ಜಡ್ಜಸ್ ಆಗಿ ಹಾಸನಿಂದ ಕಳಿಸ್ಬೇಕು ಅನ್ನೋ ಒಂದು ಆ, ಅಭಿಲಾಷೆಯನ್ನು ಇಟ್ಕೊಂಡಿದ್ದೀನಿ. ಆ ನಿಟ್ಟಲ್ಲಿ ಖಂಡಿತ ನಾನು ಕೆಲಸ ಹೇಳೋದಂತ ಅಂದ್ರೆ, ನಿನ್ನೆ ಚುನಾವಣೆ ನಡೆದಿದೆ. ನಮ್ಮ ವಕೀಲರ ಸಂಘದಲ್ಲಿ ಸುಮಾರು ಏಳ್ನೂರ ಎಂಬತ್ತೊಂಬತ್ತು ಜನ ಮತದಾರರು ಈ ಸಂದರ್ಭದಲ್ಲಿ ಇದ್ರು. ಸೊ ಇವರೆಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನನ್ನ ಪ್ರತಿಸ್ಪರ್ಧಿಯಾಗಿ ಸನ್ಮಾನ್ಯ ಶ್ರೀ ಕಾರ್ಲೆ ಮಗನಗೌಡರು ಸಹ ನಿಂತಿದ್ರು. ಅವರು ಕೂಡ ನನಗೆ ಬೇರೆ ಯಾರು ಅಲ್ಲ. ಚುನಾವಣೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಸೋಲು ಗೆಲುವು ಸಹಜ.
ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಬಿಎಂ ಸಂತೋಷ್ ಮಾಧ್ಯಮದೊಂದಿಗೆ ಮಾತನಾಡಿ, ಎಲ್ಲರ ಸಹಕಾರದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದು ಸಂಘದ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುವುದಾಗಿ ಹೇಳಿದರು.
ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಾಸನ ಜಿಲ್ಲಾ ವಕೀಲರ ಸಂಘದ ಚುನಾವಣೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದು ಸ್ಪರ್ಧೆ ಮಾಡಿದ್ದೆ. ಆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅತ್ಯಧಿಕ ಮತಗಳಿಂದ ನಾನು ಕಿರಿಯ ವಕೀಲನಾಗಿ ಸ್ಪರ್ಧೆ ಮಾಡಿದ್ದು, ನಮ್ಮ ಎಲ್ಲ ಯುವ ವಕೀಲರು ಮತ್ತು ಹಿರಿಯ ವಕೀಲರು, ಎಲ್ಲ ಮಹಿಳಾ ವಕೀಲರು ಎಲ್ಲರ ಸಹಕಾರದಿಂದ ಇವತ್ತು ಅತ್ಯಧಿಕ ಮತಗಳಿಂದ ಜಯಶಾಲಿಯಾಗಿದ್ದೀನಿ. ಹೀಗಾಗಿ ನಾನು ಸಂಘದಲ್ಲಿ ತುಂಬ ಕೆಲಸಗಳನ್ನ ಮಾಡ್ತೀನಿ. ನನಗೆ ಅನುಭವದ ಕೊರತೆ ಇರ್ಬೋದು, ನನಗೆ ಕಿರಿಯ ವಯಸ್ಸು ಅಂತ ಅಂದ್ಕೊಂಡಿದ್ದಾರೆ. ಅದನ್ನೆಲ್ಲ ಮೀರಿ ನಾನು ಸಂಘಕ್ಕೆ ಮತ್ತು ಯುವ ವಕೀಲರಿಗೆ.
ಎಲ್ಲ ರೀತಿಯ ಸಮಸ್ಯೆಗಳಿರೋದನ್ನ ಪರಿಹಾರ ಮಾಡೋದಕ್ಕೆ ಈ ನಿಟ್ಟಿನಲ್ಲಿ ಸ ಹೋರಾಟ ಮಾಡ್ತೀನಿ ಅನ್ನೋದನ್ನ ಹೇಳ್ತೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಜೂನ್ ನಾಲ್ಕರಂದು ಲೋಕಸಭಾ ಚುನಾವಣೆ ಮತ ಎಣಿಕೆ ಹಿನ್ನೆಲೆ ಫುಲ್ ಆಕ್ಟಿವ್ ಆದ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ಮೈತ್ರಿ ಪಕ್ಷದ ಅಭ್ಯರ್ಥಿ ವಿವೇಕಾನಂದ ಗೆದ್ದೇ ಗೆಲ್ತಾರೆ, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ. ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಸ್ಥಗಿತಗೊಳಿಸಿರುವ ಕ್ರಮ ಸ್ವಾಗತಾರ್ಹ, ಮಾಜಿ ಸಚಿವ ಎ ಮಂಜು ಹೇಳಿಕೆ. ಮತ್ತು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿ ಡಿಟಿ ಪ್ರಸನ್ನಕುಮಾರ್ ಆಯ್ಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.